ಅಮೃತ ಅಂತ ಹೊಸದಾಗಿ ಶಿಡ್ಲಘಟ್ಟ ನಗರಸಭೆಗೆ ಕಮಿಷನರ್ ಆಗಿ ಪೋಸ್ಟಿಂಗ್ ಆಗಿದೆ. ಶಿಡ್ಲಘಟ್ಟದಲ್ಲಿ ನಾನು ನಿನ್ನೆ ಬಂದು ನಾನು ರಿಪೋರ್ಟ್ ಮಾಡ್ಕೊಂಡಿದ್ದೀನಿ. ನಾನು ರಿಪೋರ್ಟ್ ಮಾಡ್ಕೊಂಡಾದ್ಮೇಲೆ ನಾನು ನಮ್ಮ ಸ್ಟಾಫ್ಸ್ ಜೊತೆ ಇಂಟ್ರಾಕ್ಟ್ ಮಾಡಿ, ನಮ್ಮ ಕೌನ್ಸಿಲರ್ಸ್ಗಳ ಜೊತೆ ಇಂಟ್ರಾಕ್ಟ್ ಮಾಡಿ ನನಗೆ ಗೊತ್ತಾಗಿದ್ದು ಏನು ಅಂತ ಅಂದ್ರೆ, ಮೇನ್ಲಿ ವಾಟರ್ ಪ್ರಾಬ್ಲಮ್ ಇದೆ. ಆಮೇಲೆ ವಾಟರ್ ವಾಲ್ಮ್ಯಾನ್ಗಳು, ವಾಟರ್ ಸಪ್ಲೈಯರ್ಸ್ಗಳು ಸ್ವಲ್ಪ ಪ್ರಾಬ್ಲಮ್ ಇದೆ ಅಂತ ಹೇಳ್ತಾ ಇದ್ದಾರೆ. ವಾಟರ್ ಟ್ಯಾಂಕರ್ಸ್ಗಳು ಇಲ್ಲಿ ನಗರ ಮುನ್ಸಿಪಲ್ CMC ಬರೀ ಒಂದೇ ಒಂದ್ ಟ್ಯಾಂಕರ್ ಇದೆ ಅಂತ ಹೇಳ್ತಾ ಇದ್ರು ವಾಟರ್ ಸಪ್ಲೈಗೆ. ಸುಮಾರು ವಾರ್ಡ್ಸ್ಗಳಲ್ಲಿ ವಾಟರ್ ಪ್ರಾಬ್ಲಮ್ ಅಂತ ಹೇಳ್ತಾ ಇದ್ದಾರೆ. ನಾವ್ ಅದಾದಷ್ಟು ಬೇಗ ವಾಟರ್ ರಿಲೇಟೆಡ್ ಇಶ್ಯೂಸ್ ಏನಿದೆ ಅದನ್ನ ಸಾಲ್ವ್ ಮಾಡ್ಲಿಕ್ಕೆ ನಾವು ಟ್ರೈ ಮಾಡ್ತೀವಿ. ಆಮೇಲೆ ರಿಲೇಟೆಡ್ ಟು ವಾಟರ್ ಮ್ಯಾನ್ಗಳು ಶಾರ್ಟೇಜ್ ನಾನು ನಮ್ಮ ಕೌನ್ಸಿಲರ್ಸ್, ನಮ್ಮ ಪ್ರೆಸಿಡೆಂಟ್ ಹತ್ರ ಮಾತಾಡಿ ಇದಕ್ಕೆ ಏನ್ ಸೊಲ್ಯೂಷನ್, ಹೆಂಗೆ ಹೊಸಬ್ರನ್ನ ರೆಕ್ರೂಟ್ ಮಾಡ್ಕೊಂಡು ಕಾಂಟ್ರಾಕ್ಟ್ ಬೇಸಿಸ್ ಅಥವಾ ಹೆಂಗೆ ಅಂತ ನಮ್ಮ ಮೇಲಾಧಿಕಾರಿಗಳ ಹತ್ರನೂ ಮಾತಾಡ್ಕೊಂಡು ಇದಕ್ಕೆ ಹೆಂಗ್ ಸೊಲ್ಯೂಷನ್ ಅಂತ ಅದನ್ನ ನಾವು ಫೈಂಡ್ ಔಟ್ ಮಾಡ್ತೀವಿ. ಅಂಡ್ ನಮ್ಮಲ್ಲಿ ಸ್ವಲ್ಪ ರಿಸೋರ್ಸ್ಗಳು ಅದೇ ನಾನು ನೋಡ್ದೆ, ನಾನೇ ಅಂತೆ ಫಸ್ಟ್ ವುಮೆನ್ ಆಫೀಸರ್ ಅಂತ ಪೋಸ್ಟ್ ಆಗಿರೋದು. I am happy about it. ಖುಷಿ ಆಗತ್ತೆ. ನಾನಂತೂ ನನ್ ಸಿನ್ಸಿಯರ್ ಆಗಿ ಕೆಲಸ ಮಾಡ್ಕೊಂಡು ಹೋಗ್ತೀನಿ. ನಮ್ ಕೌನ್ಸಿಲರ್ಸ್ಗಳು ಯಾರ್ಯಾರು ವುಮೆನ್ ಕೌನ್ಸಿಲರ್ಸ್ ಗಳಿದ್ದಾರೆ, ನಾನು ಅವ್ರಿಗೆ ಅದನ್ನೇ ಹೇಳ್ದೆ, ನಿಮ್ ಹಸ್ಬೆಂಡ್ಸ್ನ ಕಳಿಸ್ಬೇಡಿ, ನೀವೇ ಬನ್ನಿ, ನಿಮ್ದೇನೇನ್ ತೊಂದರೆ ಇದೆ ನೀವೇ ಬನ್ನಿ. ಮಹಿಳಾ ಪ್ರಾಬಲ್ಯತೆ ಇರ್ಬೇಕು. ಸೊ ನಿಮ್ದೇನಾದ್ರು ಪ್ರಾಬ್ಲಮ್ ಇದ್ರೆ ನೀವೇ ಬಂದು ಡೈರೆಕ್ಟ್ ಆಗಿ ನಮ್ಮ ಹತ್ರ ಮಾತಾಡಿ, ಮುಜುಗರ ಪಟ್ಕೋಬೇಡಿ. ನೀವು ಬಂದ್ ನಿಮ್ದು ಸಬಲೀಕರಣ ಆಗ್ಬೇಕು. Women empowerment is more important. So ಅವ್ರವರೇ ಬಂದ್ ಮಾತಾಡ್ಲಿಕ್ಕೆ ಆದಷ್ಟು ನಾವು ಪ್ರಯತ್ನ, ಪ್ರೋತ್ಸಾಹ ಎಲ್ಲ ಮಾಡ್ತೀವಿ. ಶೌಚಾಲಯಗಳನ್ನ, ಹೊಸ ಶೌಚಾಲಯಗಳು ಏನ್ ಅಂದ್ರೆ ಈಗೆಲ್ಲ ಬಯೋಡಿಗ್ರೇಡಬಲ್ ವಾಶ್ರೂಮ್ಸ್ ಅಂತ ಒಂದಷ್ಟು ಮಾಡ್ತಾ ಇದ್ದಾರೆ. ಈ ಬೆಂಗಳೂರು ನೆಲಮಂಗ್ಲದಲ್ಲೆಲ್ಲ ಮಾಡಿದ್ದಾರೆ, ಆ CMC ಅಲ್ಲೆಲ್ಲ ನಾನು ನೋಡಿದೀನಿ. ಸೊ ಆ ತರದ್ದು ಏನಾದ್ರು ಮಾಡೋದು, ಹೊಸದು ಬಯೋಡಿಗ್ರೇಡಬಲ್ ಅಂತ ಹೊಸದಾಗಿ ಏನಾದ್ರು ಮಾಡೋ ತರ ಇದ್ರೆ, ನಮ್ದು ಈ ಸ್ಕೀಮ್ಸ್ಗಳಲ್ಲಿ ಯಾವ್ದಾದ್ರು ಇನ್ಕ್ಲೂಡ್ ಮಾಡೋ ಅಂತದಿದ್ರೆ ಮಾಡ್ಕೊಂಡು ಖಂಡಿತ ನಮ್ ಕೌನ್ಸಿಲ್ ಬಾಡಿನ ವಿಶ್ವಾಸಕ್ಕೆ ತಗೊಂಡು ವಿತ್ their acknowledgement ಎಲ್ಲರೂ ಸಹಯೋಗದಿಂದ ಏನ್ ಸೊಲ್ಯೂಷನ್ ಮಾಡ್ಬೋದು ಅದನ್ನ ಖಂಡಿತ ನಾವು ಮಾಡ್ತೀವಿ. ಅದಕ್ಕೆ ABC injections ಏನ್ ಮಾಡಿಸ್ಬೋದು ಅದನ್ನ ನೋಡಿ, ಅದು ಸಂತಾನೋತ್ಪತ್ತಿ ರಿಲೇಟೆಡ್ ಅವರು ನಮ್ AW engineer sir ಇವ್ರಿಗೆ ಮೋಹನ್ ಸರ್ ಇದ್ದಾರೆ, ಅವ್ರ ಹತ್ರನೂ ಮಾತಾಡ್ಕೊಂಡು ABC injections ಅದನ್ನ ಮಾಡ್ತಾ ಇದ್ದಾರೆ. ಸೊ ಆದಷ್ಟು ಅದನ್ನ ಹೆಂಗ್ ಕಂಟ್ರೋಲ್ ಮಾಡ್ಬೋದು ಅಂತ ಅಂದ್ಬಿಟ್ಟು ಖಂಡಿತ ನಮ್ಮ ಕೈಲಿ ಏನಾಗುತ್ತೆ ಅದನ್ನ ಮಾಡ್ಬೋದು.